Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತದಲ್ಲಿದ್ದಂತಹ ಮಾಜಿ ಯುಎಸ್ ರಾಯಭಾರಿ ಡೇವಿಡ್ ಮುಲ್ಫೋರ್ಡ್ ಪಾಕಿಸ್ತಾನದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡುವಂತಹ ಪ್ರಧಾನಿ ನರೇಂದ್ರ ಮೋದಿಯವರ ನಿರ್ಧಾರವನ್ನ ಶ್ಲಾಘಿಸಿದ್ದಾರೆ. ಅವರ ಹಳೆ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ವೈರಲ್ ಆಗಿದೆ. ಪಾಕಿಸ್ತಾನ ಪ್ರಾಯೋಜಿತ ಭಯೋತ್ಪಾದನೆಗೆ ಭಾರತವು ದೊಡ್ಡ ಪ್ರತಿಕ್ರಿಯೆ ನೀಡಿದ ವರ್ಷಗಳ ನಂತರ ಸರ್ಜಿಕಲ್ ಸ್ಟ್ರೈಕ್ಗಳ ಮೂಲಕ ತನ್ನ ಭದ್ರತಾ ಹಿತಾಸಕ್ತಿಗಳನ್ನು ಕಾಪಾಡಿಕೊಂಡಿದೆ ಎನ್ನುವಂತಹ ಭಾರತದಲ್ಲಿನ ಮಾಜಿ ಯುಎಸ್ ರಾಯಭಾರಿ ಡೇವಿಡ್ ಮುಲ್ಫೋರ್ಡ್ ಅವರ ಹಳೆಯ ವಿಡಿಯೋ ಮತ್ತೆ ವೈರಲ್ ಆಗಿದೆ. ಪಾಕಿಸ್ತಾನದ ಭಯೋತ್ಪಾದನೆಯನ್ನು ಎದುರಿಸಲು ಪ್ರಧಾನಿ ನರೇಂದ್ರ ಮೋದಿಯವರ ನಿರ್ಧಾರವನ್ನ ಶ್ಲಾಘಿಸಿದ್ದಾರೆ. ಪುಂಡನನ್ನ ತಡೆಯಬೇಕು ಅಂತ ಅಂದ್ರೆ ಆತನ ಮೂಗಿನ ಮೇಲೆ ಗುದ್ದಬೇಕು ಅಂತ ಹೇಳಿರುವ ಮಾತುಗಳು ಕೂಡ ವೈರಲ್ ಆಗಿದೆ. 2016 ಮತ್ತು 2019ರಲ್ಲಿ ಭಾರತವು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಅಂದ್ರೆ ಪಿಒಕೆ ನಿಯಂತ್ರಣ ರೇಖೆಯ LOC ಉದ್ದಕ್ಕೂ ಭಯೋತ್ಪಾದಕ ಲಾಂಚ್ ಪ್ಯಾಡ್ಗಳ ವಿರುದ್ಧ ಸಾಮಾನ್ಯವಾಗಿ ಸರ್ಜಿಕಲ್ ಸ್ಟ್ರೈಕ್ ಅಂತ ಕರೆಯಲ್ಪಡುವಂತಹ ಎರಡು ಮಹತ್ವದ ಮಿಲಿಟರಿ ಕಾರ್ಯಾಚರಣೆಗಳನ್ನು ನಡೆಸಿತ್ತು. ಮೊದಲ ಸರ್ಜಿಕಲ್ ಸ್ಟ್ರೈಕ್ ಸೆಪ್ಟೆಂಬರ್ 2016ರಲ್ಲಿ ಉರಿಯ ಭಾರತೀಯ ಸೇನಾ ನೆಲೆಯ ಮೇಲೆ ಭಯೋತ್ಪಾದಕ ದಾಳಿಗೆ ಪ್ರತಿಕ್ರಿಯೆಯಾಗಿ ನಡೆಸಲಾಗಿತ್ತು. ಈ ಭಯೋತ್ಪಾದಕ ದಾಳಿಯಲ್ಲಿ 19 ಸೈನಿಕರ ಪ್ರಾಣ ಬಲಿಯಾಗಿತ್ತು. ಆ ಬಳಿಕ ನಡೆದಂತಹ ರಹಸ್ಯ ಕಾರ್ಯಾಚರಣೆಯಲ್ಲಿ ಭಯೋತ್ಪಾದಕರನ್ನು ತಟಸ್ಥಗೊಳಿಸಲು ಭಾರತೀಯ ಸೇನೆಯ ವಿಶೇಷ ಪಡೆಗಳು ನಿಯಂತ್ರಣ ರೇಖೆಯನ್ನು ದಾಟಿದ್ವು. ಫೆಬ್ರವರಿ 2019ರಲ್ಲಿ ಮಾರಣಾಂತಿಕ ಪುಲ್ವಾಮಾ ದಾಳಿಯ ನಂತರ ಎರಡನೇ ಸರ್ಜಿಕಲ್ ಸ್ಟ್ರೈಕ್ಗಳು ನಡೆದವು. ಅಲ್ಲಿ ಆತ್ಮಹತ್ಯಾ ಬಾಂಬರ್ ಭಾರತೀಯ ಅರೆಸೈನಿಕ ಸಿಬ್ಬಂದಿಯ ಬೆಂಗಾವಲು ಪಡೆಯನ್ನ ಗುರಿಯಾಗಿಸಿಕೊಂಡಿದ್ದ. ಮತ್ತೊಮ್ಮೆ ಭಾರತವು ಪಾಕಿಸ್ತಾನದ ಭೂಪ್ರದೇಶದಲ್ಲಿ ಆಳವಾಗಿ ನೆಲೆಗೊಂಡಿರುವಂತಹ ಭಯೋತ್ಪಾದಕ ಮೂಲಸೌಕರ್ಯಗಳ ಮೇಲೆ ದಾಳಿಗಳನ್ನು ನಡೆಸುವ ಮೂಲಕ ಭಯೋತ್ಪಾದನೆಯನ್ನ ನೆಲಸಮ ಮಾಡುವಂತಹ ನಿರ್ಧಾರವನ್ನ ಮಾಡಿತು. 2016ರ ಅಕ್ಟೋಬರ್ 26ರಂದು ರೈಸ್ ಯೂನಿವರ್ಸಿಟಿಯ ಬೇಕರ್ ಇನ್ಸ್ಟಿಟ್ಯೂಟ್ ಫಾರ್ ಪಬ್ಲಿಕ್ನಲ್ಲಿ ಮಾಡಿದಂತಹ ಭಾಷಣದಲ್ಲಿ ಭಾರತದ ಮಾಜಿ ರಾಯಭಾರಿ ಡೇವಿಡ್ ಮುಲ್ಫೋರ್ಡ್ 2005ರ ಅದೇ ದಿನದಂದು ನಡೆದಂತಹ ದೆಹಲಿಯ ಸರೋಜಿನಿ ಮಾರ್ಕೆಟ್ ಬಾಂಬಿಂಗ್ನ ಬಗ್ಗೆ ಮಾತನಾಡಿದ್ರು. ಅಂದು ನಡೆದಂತಹ ದಾಳಿಯಲ್ಲಿ 60ಕ್ಕೂ ಅಧಿಕ ಮಂದಿ ಪ್ರಾಣವನ್ನು ಕಳೆದುಕೊಂಡಿದ್ರು. ಇದು ದೇಶದಾದ್ಯಂತ ಆತಂಕಕ್ಕೆ ಕಾರಣವಾಗಿತ್ತು. ನಾನು 2005ರಲ್ಲಿ ಅಕ್ಟೋಬರ್ 26ರಂದು ಭಾರತದಲ್ಲಿದ್ದೆ. ಅಂದು ಸಂಜೆ ಪೋಷಕರೊಂದಿಗೆ ಮಾತನಾಡಲು ನಾನು ನವದೆಹಲಿಯ ಹೊರಗಿನ ಶಾಲೆಗೆ ಹೋಗಿದ್ದೆ. ಸರೋಜಿನಿ ಮಾರುಕಟ್ಟೆಯಲ್ಲಿ ದಾಳಿ ನಡೆದಿದೆ ಅಂತ ನನಗೆ ಫೋನ್ ಕರೆ ಬಂದಿತ್ತು. ಆ ರಾತ್ರಿ ಹೊಸದಿಲ್ಲಿಯಲ್ಲಿ 60 ಜನರು ಸಾವನ್ನ ಕಂಡಿದ್ರು ಅಂತ ಮುಲ್ಫೋರ್ಡ್ ಹೇಳಿದ್ದಾರೆ. ಕಾಶ್ಮೀರದಲ್ಲಿ ತಮ್ಮ ಭಯೋತ್ಪಾದಕ ಚಟುವಟಿಕೆಗಳಿಗೆ ಅಂತಾರಾಷ್ಟ್ರೀಯ ಗಮನವನ್ನು ಸೆಳೆಯುವಲ್ಲಿ ಸೀಮಿತ ಯಶಸ್ಸಿನಿಂದ ಪಾಕಿಸ್ತಾನದ ಹತಾಶೆಯೇ ದಾಳಿಯ ಹಿಂದಿನ ಪ್ರೇರಣೆಯಾಗಿತ್ತು ಅಂತ ಗುಪ್ತಚರ ತನಿಖೆಯ ಬಳಿಕ ಮುಲ್ಫೋರ್ಡ್ ಕಂಡುಕೊಂಡ್ರು. ಇದು ಮುಂದುವರೆದು ಕುಖ್ಯಾತ 2006 ಮುಂಬೈ ರೈಲು ಬಾಂಬ್ ಸ್ಫೋಟಗಳು ಮತ್ತು 2008ರ 26/11 ಮುಂಬೈ ಭಯೋತ್ಪಾದಕ ದಾಳಿಯಲ್ಲಿ ಅಂತ್ಯಗೊಳ್ತು. ಬಳಿಕ ನಾವು ನಮ್ಮ ಗುಪ್ತಚರ ಮಾಹಿತಿಯನ್ನು ನೋಡಿ ಅದರಂತೆ ಪಾಲಿಸಿದ್ವು. ಕಾಶ್ಮೀರದಲ್ಲಿ ತಾವು ಮಾಡ್ತಾ ಇರುವಂತಹ ಭಯೋತ್ಪಾದಕ ದಾಳಿಗಳು ಯಾವುದೇ ರೀತಿಯಲ್ಲೂ ದೇಶದ ಮೇಲೆ ಪರಿಣಾಮವನ್ನ ಬೀರ್ತಾ ಇಲ್ಲ ಅಂತ ಪಾಕಿಸ್ತಾನಿ ಮೂಲದ ಭಯೋತ್ಪಾದಕರು ಅರ್ಥವನ್ನ ಮಾಡಿಕೊಂಡಿದ್ರು. ಅದಕ್ಕಾಗಿ ಭಾರತದ ವಿವಿಧ ನಗರಗಳಲ್ಲಿ ದಾಳಿ ಮಾಡುವ ಪ್ಲಾನ್ ರೂಪಿಸಿದ್ರು.
ಭಾರತದ ಎಲ್ಲ ಮಾರುಕಟ್ಟೆಗಳಲ್ಲಿ ದಾಳಿ ಮಾಡೋದು ಅವರ ಉದ್ದೇಶವಾಗಿತ್ತು. ಮುಂಬೈ ರೈಲಿನಲ್ಲಿ ಹೋಟೆಲ್ಗಳ ಮೇಲೆ ಅವರು ದಾಳಿ ಮಾಡಿದ್ರು ಅಂತ ಮುಲ್ಫೋರ್ಡ್ ಹೇಳಿದ್ದಾರೆ. ಆ ಸಮಯದಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರ ಪ್ರತಿದಾಳಿ ಮಾಡಬೇಕೇ ಅಥವಾ ಬೇಡವೇ ಅಂತ ಚರ್ಚಿಸಿತು. ಪ್ರತಿದಾಳಿ ಮಾಡಿದ್ರೆ ಏನೂ ಲಾಭವಿಲ್ಲ ಅಂತ ಅವರು ಅರಿತುಕೊಂಡಿದ್ರು. ಭಯೋತ್ಪಾದಕ ಶಿಬಿರಗಳು ಈಗ ಖಾಲಿಯಾಗಿವೆ. ನೀವು ಏನನ್ನು ಕೂಡ ಸಾಧಿಸೋದಿಲ್ಲ. ಇದನ್ನ ಇನ್ನಷ್ಟು ಪ್ರಚೋದಿಸಿದ್ರೆ ಎರಡು ದೇಶಗಳ ನಡುವಿನ ಪರಮಾಣು ಯುದ್ಧಕ್ಕೆ ಕಾರಣವಾಗಬಹುದು. ಈ ನಿರ್ಧಾರದ ಸಮಯದಲ್ಲಿ ನಾನು ಅವರೊಂದಿಗೆ ಇದ್ದೆ ಅಂತ ಮುಲ್ಫೋರ್ಡ್ ಹೇಳಿದ್ದಾರೆ. ಆದರೆ 2016ರಲ್ಲಿ ಮೋದಿ ನೇತೃತ್ವದಲ್ಲಿ ದೇಶದ ಆಲೋಚನೆ ಬದಲಾಗಿತ್ತು. ಪುಂಡನಿಗೆ ಅವನ ಮಾತಿನಲ್ಲಿಯೇ ಉತ್ತರವನ್ನು ನೀಡಬೇಕು ಎನ್ನುವುದು ಮೋದಿ ಇರಾದೆಯಾಗಿತ್ತು. ಮೋದಿ ಅವರ ಅಪ್ರೋಚ್ ತಮಗೆ ಇಷ್ಟ ಆಯಿತು ಅಂತ ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಜಾಗತಿಕ ವರ್ಚಸ್ಸನ್ನು ಹೊಂದಿದ್ದು, ಅವರು ಯಾವ ದೇಶಕ್ಕೆ ಹೋದರೂ ಅಲ್ಲಿನ ನಾಯಕರು ಹಾಡಿ ಹೊಗಳ್ತಾರೆ. ಅಲ್ಲದೆ ನರೇಂದ್ರ ಮೋದಿ ಅವರು ವಿಶ್ವದಲ್ಲೇ ಅತಿ ಹೆಚ್ಚು ಜನಪ್ರಿಯತೆ ಹೊಂದಿರುವ ನಾಯಕ ಅಂತ ಅನ್ಸ್ಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ಭಾರತಕ್ಕೆ ವೈರಿ ರಾಷ್ಟ್ರ ಆಗಿರುವಂತಹ ಚೀನಾದ ಪತ್ರಿಕೆಯೊಂದು ನರೇಂದ್ರ ಮೋದಿ ಅವರನ್ನು ಹಾಡಿ ಹೊಗಳಿದೆ. ಹೌದು, ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಭಾರತ ಶಕ್ತಿಶಾಲಿಯಾಗಿದೆ ಅಂತ ಚೀನಾದ ಪ್ರಮುಖ ದಿನಪತ್ರಿಕೆಯಾದ ಗ್ಲೋಬಲ್ ಟೈಮ್ಸ್ನಲ್ಲಿ ಪ್ರಕಟವಾಗಿರುವಂತಹ ಲೇಖನದಲ್ಲಿ ಹೇಳಲಾಗಿದೆ. ಶಾಂಘೈನ ಫುಡಾನ್ ವಿಶ್ವವಿದ್ಯಾಲಯದಲ್ಲಿರುವಂತಹ Centre for South Asian Studies ನಿರ್ದೇಶಕ ಝಾಂಗ್ ಜಿಯಾಡಾಂಗ್ ಅವರು ಗ್ಲೋಬಲ್ ಟೈಮ್ಸ್ನಲ್ಲಿ ಲೇಖನ ಬರೆದಿದ್ದಾರೆ. ಭಾರತವು ಜಾಗತಿಕವಾಗಿ ಶಕ್ತಿಶಾಲಿ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಆಂತರಿಕ ಹಾಗೂ ಬಾಹ್ಯವಾಗಿ ವ್ಯೂಹಾತ್ಮಕ ತಂತ್ರಗಳು ದೇಶದ ಏಳಿಗೆಯನ್ನ ಜಗತ್ತಿಗೆ ತಿಳಿಸುವಂತಹ ಶೈಲಿಯನ್ನ ಬಹಳ ವೇಗವಾಗಿ ಬದಲಾಯಿಸಿಕೊಂಡಿದೆ. ಇದರಿಂದಾಗಿ ಜಾಗತಿಕವಾಗಿ ಭಾರತ ಶಕ್ತಿಶಾಲಿ ರಾಷ್ಟ್ರ ಎಂಬ ಭಾವನೆ ಮೂಡಿದೆ. ಜಗತ್ತಿನ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಭಾರತದ ಅಭಿಪ್ರಾಯ ಮುಖ್ಯವಾಗಿದೆ ಅಂತ ಲೇಖನದಲ್ಲಿ ಬರೆದಿದ್ದಾರೆ. ಇನ್ನು ಕಳೆದ 4 ವರ್ಷಗಳಲ್ಲಿ ಭಾರತ ಆಡಳಿತಾತ್ಮಕವಾಗಿ ಉತ್ತಮ ಸಾಧನೆಯನ್ನ ಮಾಡಿದೆ. ಇದರಿಂದ ನಗರಗಳಲ್ಲಿ ಹೆಚ್ಚು ಅಭಿವೃದ್ಧಿ ಮಾಡಲು ಸಾಧ್ಯವಾಗಿದೆ. ಹಾಗೆಯೇ ಅಂತಾರಾಷ್ಟ್ರೀಯ ಸಂಬಂಧಗಳಿಗೂ ಭಾರತ ಆದ್ಯತೆಯನ್ನು ನೀಡಿದೆ. ಚೀನಾ ಸೇರಿ ಹಲವು ರಾಷ್ಟ್ರಗಳೊಂದಿಗೆ ಉತ್ತಮ ಬಾಂಧವ್ಯವನ್ನು ಸಾಧಿಸಿದೆ. ಭಾರತ ಪ್ರಮುಖ ರಫ್ತು ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಸಾಮಾಜಿಕ, ಆರ್ಥಿಕ, ರಾಜಕೀಯ ಶಕ್ತಿಯಾಗಿ ಭಾರತ ಬದಲಾಗಿದೆ. ಹಾಗಾಗಿ ವಿಶ್ವದಾದ್ಯಂತ ಈಗ ಭಾರತದ ಬಗೆಗಿನ ಅಭಿಪ್ರಾಯ ಬದಲಾಗಿದೆ ಅಂತ ಬರೆದಿದ್ದಾರೆ. ಇನ್ನು ಭಾರತದ ವಿದೇಶಾಂಗ ನೀತಿಯ ಕುರಿತು ಕೂಡ ಲೇಖನದಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲಾಗಿದೆ. ಇನ್ನು ನರೇಂದ್ರ ಮೋದಿ ಅವರು ಪ್ರಧಾನಿಯಾದ ನಂತರ ಭಾರತದ ವಿದೇಶಾಂಗ ನೀತಿಯಲ್ಲಿ ಬಹಳ ಸುಧಾರಣೆಯಾಗಿದೆ. ಹಾಗೆಯೇ ಭಾರತವು ಅಮೆರಿಕ, ಜಪಾನ್, Russia ಸೇರಿ ಹಲವು ರಾಷ್ಟ್ರಗಳೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಲು ಸಾಧ್ಯವಾಗಿದೆ. ಜೊತೆಗೆ ವ್ಯಾಪಾರ ಮುಂತಾದ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ದೇಶಗಳ ಬೆಂಬಲವನ್ನು ಗಳಿಸಲು ಸಾಧ್ಯವಾಗಿದೆ ಅಂತ ಉಲ್ಲೇಖಿಸಲಾಗಿದೆ.
Shri Chhatrapati Shivaji Maharaj की जय.
Shri Chhatrapati Shivaji Maharaj की जय.
ಸಾಂಸ್ಕೃತಿಕ ಏಕತೆ ಹಾಗೂ ಮಿಲಿಟರಿ ಸೌಹಾರ್ದತೆ ವಿಚಾರ ಬಂದಾಗ ವಿಶ್ವದ ಎಲ್ಲ ದೇಶಗಳು ಭಾರತೀಯ ಸೇನೆಯತ್ತ ನೋಡ್ತಾರೆ. ಅಂಥದ್ದೊಂದು ಆತ್ಮೀಯ ಸಾಮರಸ್ಯ ಭಾರತದ ಸೇನೆಯಲ್ಲಿದೆ.
ಭಾರತೀಯ ಸೇನೆಯ ಹೆಮ್ಮೆಯ ಸೈನಿಕರು ಅಮೆರಿಕದ ಸೈನಿಕರಿಗೆ ಜೈ ಶ್ರೀರಾಮ್ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ ಘೋಷಣೆಯನ್ನ ಹೇಳೋದು ಹೇಗೆ ಅಂತ ತಿಳಿಸಿರುವಂತಹ ವಿಡಿಯೋ ಇದೀಗ ಭಾರಿ ವೈರಲ್ ಆಗ್ತಾ ಇದೆ. ಇದು ಎರಡೂ ದೇಶದ ಸೈನಿಕರ ಗಮನ ಸೆಳೆದಿದೆ. ಭಾರತೀಯ ಸೇನೆಯ ಮದ್ರಾಸ್ ಲೈಟ್ ಇನ್ಫ್ಯಾಂಟ್ರಿ ಪಡೆಯ ಯೋಧರು ಅಮೆರಿಕದ ಸೈನಿಕರಿಗೆ ತಮ್ಮ ವಿಜಯ ಘೋಷವನ್ನು ತಿಳಿಸಿಕೊಟ್ಟಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಜಂಟಿ ಸೇನಾ ಸಮರಾಭ್ಯಾಸದ ವೇಳೆ ತೆಗೆದಂತಹ ವಿಡಿಯೋ ಅಂತ ಹೇಳಲಾಗಿದೆ. ಭಾರತೀಯ ಸೈನಿಕರು ತಮ್ಮ ಸ್ನೇಹಪರ ಅಮೆರಿಕದ ಸೈನಿಕರಿಗೆ ತಮ್ಮ ವಿಜಯ ಘೋಷವನ್ನ ಹೇಗೆ ಉಚ್ಚರಿಸಬೇಕು ಅನ್ನೋದನ್ನ ಹೇಳಿದ್ದಾರೆ. ಅಮೆರಿಕನ್ ಸೈನಿಕರು ಸಹ ಪೂರ್ಣ ಉತ್ಸಾಹದಿಂದ ಇದನ್ನ ಹೇಳಿದ್ದಾರೆ. ಭಾರತದ ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಬಗ್ಗೆ ಗೌರವ ಮತ್ತು ಕುತೂಹಲ ಅವರ ಮುಖದಲ್ಲಿ ಈ ಸಮಯದಲ್ಲಿ ಕಾಣಿಸಿಕೊಂಡಿದೆ. ಇದು ಭಾರತೀಯ ಸೈನಿಕರ ಉದಾರತೆ ಮತ್ತು ಅಮೆರಿಕ ಸೈನಿಕರ ಕಲಿಕೆ, ಒಳ್ಳೆಯ ಭಾವನೆ ಮತ್ತು ಸ್ನೇಹದ ಮನೋಭಾವವನ್ನು ಸಂಕೇತಿಸುತ್ತದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಜನರು ಭಾರತೀಯ ಯೋಧರನ್ನ ಹೊಗಳ್ತಾ ಇದ್ದಾರೆ. ಅವರು ದೇಶದ ಹೆಮ್ಮೆ, ಸಂಸ್ಕೃತಿಯ ಪಾಲಕರು ಮತ್ತು ಭಾರತ ಯುಎಸ್ ಸ್ನೇಹಕ್ಕೆ ಬಲವಾದ ಉದಾಹರಣೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಯುದ್ಧ ಮಾತ್ರವಲ್ಲ, ಸಾಂಸ್ಕೃತಿಕ ವಿನಿಮಯದ ಮಹತ್ವವನ್ನ ಈ ವಿಡಿಯೋ ತೋರಿಸ್ತಾ ಇದೆ. ಇದು ಎರಡು ದೇಶಗಳ ಸಂಸ್ಕೃತಿಗಳ ನಡುವೆ ಸೇತುವೆಯನ್ನು ಸೃಷ್ಟಿಸ್ತಾ ಇದೆ ಮತ್ತು ಪರಸ್ಪರ ಗೌರವವನ್ನು ಉತ್ತೇಜಿಸ್ತಾ ಇದೆ. ಇದು ಭಾರತೀಯ ಸೈನಿಕರ ಶೌರ್ಯ ಮತ್ತು ಸಮರ್ಪಣಾ ಮನೋಭಾವ ಮತ್ತು ಭಾರತ ಅಮೆರಿಕ ಸ್ನೇಹದ ಬಲಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಪ್ರಪಂಚದಲ್ಲಿ Russia ಯುಕ್ರೇನ್ ಯುದ್ಧ ಪ್ರಾರಂಭ ಆಗಿ ವರ್ಷವೇ ಕಳೆದಿದೆ. ಈ ಸಂದರ್ಭದಲ್ಲಿ Russia ಮೇಲೆ ಅಮೆರಿಕ ಸೇರಿ ಅನೇಕ ದೇಶಗಳು ನಿರ್ಬಂಧವನ್ನು ವಿಧಿಸಿದ್ವು. ಆಗ ಭಾರತ ತಟಸ್ಥ ತಟಸ್ಥ ಅಂತ ಹೇಳ್ಕೊಂಡೇ ಸ್ವಲ್ಪ Russia ಪರ ಒಲವನ್ನು ತೋರಿಸಿತ್ತು. ಅಷ್ಟೇ ಅಲ್ಲ, ಯುಕ್ರೇನ್ ಯುದ್ಧ ಶುರುವಾದ ಮೇಲೆ ಪಾಶ್ಚಿಮಾತ್ಯ ದೇಶಗಳು Russia ಮೇಲೆ ನಿರ್ಬಂಧವನ್ನ ಹೇರಿದ್ವು. Russia ಉತ್ಪಾದಿಸುವಂತಹ ತೈಲವನ್ನ ಖರೀದಿಸೋರು ಯಾರು ಕೂಡ ಇರಲಿಲ್ಲ. ಆ ಟೈಮ್ನಲ್ಲಿ Russia ಜೊತೆಗೆ ಒಳ್ಳೆಯ ಸಂಬಂಧವನ್ನ ಹೊಂದಿದ್ದಂತಹ ಭಾರತ Russia ಗೆ ಸಹಾಯವನ್ನ ಮಾಡ್ತು. ಅದುವರೆಗೆ ಮಿಡ್ಲ್ ಈಸ್ಟ್ ದೇಶಗಳಿಂದ ಹೆಚ್ಚಾಗಿ ತೈಲ ಇಂಪೋರ್ಟ್ ಮಾಡಿಕೊಳ್ತಾ ಇದ್ದಂತಹ ಭಾರತ ಯುಕ್ರೇನ್ ಯುದ್ಧ ಶುರುವಾದ ಮೇಲೆ Russia ದಿಂದ ಆಯಿಲ್ ಅನ್ನು ಖರೀದಿಸಲು ಪ್ರಾರಂಭಿಸಿತು. Russia ಕೂಡ ಡಿಸ್ಕೌಂಟ್ ಬೆಲೆಯಲ್ಲಿ ಭಾರತಕ್ಕೆ ತೈಲವನ್ನು ಕೊಡೋಕೆ ಶುರು ಮಾಡ್ತು. ಇತ್ತೀಚೆಗೆ ಫಾರಿನ್ ಮಿನಿಸ್ಟರ್ ಜೈಶಂಕರ್ Russia ಅಧ್ಯಕ್ಷ ಪುಟಿನ್ ಭೇಟಿ ಮಾಡಿದಾಗಲೂ ಭಾರತ Russia ಗಳ ತೈಲ ವ್ಯಾಪಾರದ ಅಭಿವೃದ್ಧಿ ಬಗ್ಗೆ ಪುಟಿನ್ ಅವರೇ ಮಾತನಾಡಿದ್ರು. ಆದರೆ ಏನಾಯ್ತು ಅನ್ನೋದು ಗೊತ್ತಿಲ್ಲ. Russia ಭಾರತಕ್ಕೆ ಫಿಕ್ಸ್ ಮಾಡಿದಂತಹ ಡಿಸ್ಕೌಂಟ್ ಪ್ರೈಸ್ ಅನ್ನ ಕಟ್ ಮಾಡಿದೆ. ಆದ್ರೆ ಈಗ ಜಾಸ್ತಿ ಪ್ರೈಸ್ ಫಿಕ್ಸ್ ಮಾಡಿದೆ ಅಂತ ಕೇಂದ್ರ ತೈಲ ಮಂತ್ರಿ ಹರ್ದೀಪ್ ಸಿಂಗ್ ಪುರಿ ಹೇಳಿದ್ದಾರೆ. ಹೀಗಾಗಿ ಕೆಲವು ದಿನಗಳಿಂದ ಭಾರತ ಪೇಮೆಂಟ್ ಮಾಡದೆ ತೈಲ ಪೂರೈಕೆ ಆಗೋದು ನಿಂತಿದೆ. ಶ್ರೀಲಂಕಾ ಬಳಿ Russia ದಿಂದ ಬಂದ ಕಚ್ಚಾ ತೈಲ ಹೊತ್ತಂತಹ ನೌಕೆಗಳು ಹಾಗೆ ಇದೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಸಚಿವ ಹರ್ದೀಪ್ ಸಿಂಗ್ ಪುರಿ ಇದನ್ನ ಒಪ್ಕೊಂಡಿಲ್ಲ. ಅಲ್ಲದೆ ಇದು ಪ್ರೈಸ್ ವಿಚಾರ ಅಂತ ಹೇಳಿದ್ದಾರೆ. ಆದ್ರೆ ಭಾರತಕ್ಕೆ Russia ಮೋಸ ಮಾಡಿದ್ಯಾ ಅಥವಾ ಹಾಗೆ ಫಿಕ್ಸ್ ಮಾಡಿರುವಂತಹ ಡಿಸ್ಕೌಂಟ್ ಅಮೌಂಟ್ ಅನ್ನ ಈಗ ಕಟ್ ಮಾಡಿದ್ಯಾ? ಇದರ ಕುರಿತಂತಹ ಮಾಹಿತಿ ಇನ್ಮುಂದೆಷ್ಟೇ ಬರಬೇಕಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.